ಪರಿಚಯವಾಗಲಿಲ್ಲ.
ಅಲ್ರಿ ಸರ, ನಿಮ್ಮ ಬೀಗರ ಮನ್ಯಾಗ ಮತ್ತ ನಿಮ್ಗೆ ಎಲ್ಲೇ ನೋಡ್ದಂಗ ಆಗೈತಿ, ನಿಮ್ಮ ತಂಗಿ ಲಗ್ನ ನೋಡ್ದಂಗ ಐತಿ. ಯಾಕಂದ್ರ ನಾನು ನೌಕರಿ ಇದ್ದಲ್ಲ, ಅವಾಗ ನೋಡ್ದಂಗ ಐತಿ. ಭಾಳ ದಿವಸ ಐತಿ ನಿಮ್ ನೋಡ್ದಾಗ.
ಹೌದೇ? ನೀನು ಸಿಕ್ಕಿದ್ದು ತುಂಬಾ ಸಂತೋಷವಾಯಿತು. ಅಂದ ಹಾಗೆ ನನ್ನ ತಂಗಿ ಹಾಗೂ ಅವಳ ಪತಿ ಶಿವಕುಮಾರ ಚೆನ್ನಾಗಿರುವರೇ?
ಶಿವಕುಮಾರ್ ಅಲ್ರಿ ನಿಮ್ಮ ಅಳಿಯ, ಪ್ರಶಾಂತಪ್ಪನೇ ನಿಮ್ಮ ಅಳಿಯ ಇರ್ಬೇಕು.
ಅಂದರೆ?
ಏ, ಅವದೊಂದು ದೊಡ್ಡ ಕತ್ತಿನಿ ಸರ. ಯಾರ್ ತಾಳಿ ಯಾರ್ ಕೊಳ್ಳಿಗೆ ಅನ್ನಂಗ ಒಬ್ರಿಗೊಬ್ರು ಇದ್ದಂಗ ಆಗೈತ್ರಿ ಸರ.
ಅಂದರೆ ನನ್ನ ಆತ್ಮೀಯ ಗೆಳೆಯ ಪ್ರಶಾಂತ ನನ್ನ ತಂಗಿಯನ್ನು ಮದುವೆಯಾಗಿರುವನೇ? ಏನೇ ಆಗಲಿ, ನನ್ನ ಜೀವದ ಗೆಳೆಯ ಪ್ರಶಾಂತ ನನ್ನ ತಂಗಿಯನ್ನು ಮದುವೆಯಾಗಿ ಮಾಡಿದ ಉಪಕಾರವನ್ನು ತೀರಿಸಿದನಲ್ಲ, ಅಷ್ಟೇ ಸಾಕು. ಅಂದ ಹಾಗೆ ಫ್ಯಾಕ್ಟರಿ ಹೇಗೆ ಸಾಗುತ್ತಿದೆಯಪ್ಪ?
ಏನ್ ಫ್ಯಾಕ್ಟ್ರಿ ಬಿಡ್ರಿ ಸರ, ಎಲ್ಲಾ ಹಾಳಾಗ್ಬಿಟ್ಟಗೋಯ್ತಿ.
ಅಂದರೆ ಅಂದರೆ
ಅಲ್ಸಲ್ರಿ, ಮಲ್ಲಪ್ ಶೆಟ್ಟಿ ಕಲ್ಲಪ್ ಶೆಟ್ಟಿ ಕೂಡಿಕೊಂಡು ಆ ಭುಜಂಗಪ್ಪನ ಚೆನ್ನಮ್ಮನ ರಾಜ್ಯ ಹಾಳು ಮಾಡ್ದಂಗ ಭುಜಂಗಪ್ಪನ ಕೊಲ್ಲೇ ಬಿಟ್ರು.
ಇದೇನು ಹೇಳುತ್ತಿರುವೆ? ಆ ಶ್ರೀಮಂತ ಭುಜಂಗನ ಕೊಲೆ ಆಯ್ತೆ?
ಅಲ್ರಿ ಸರ್, ನೀವೇನಾದ್ರಿ? ನೀವೆಲ್ಲಿದ್ರಿ ಸರ?
ನೋಡಪ್ಪ, ನಾನು ಸ್ವಲ್ಪ ದಿನ ಜೈಲಿನಲ್ಲಿದ್ದೆ. ಅಲ್ಲಿಂದ ಬಿಡುಗಡೆಯಾದ ನಂತರ MBBS degree ಮುಗಿಸಿ ಡಾಕ್ಟರ್ನಾಗಿ ಬಂದಿದ್ದೇನೆ. ಬೆಂಗಳೂರಿಗೆ ಹೋಗಿ ಆಸ್ಪತ್ರೆ ಓಪನಿಂಗ್ ಮಾಡಬೇಕಿದೆ. ಅದಕ್ಕಾಗಿ ನನ್ನ ತಂಗಿಯನ್ನು ಕರೆಯಲು ಬಂದಿರುವೆ.
ಛೇ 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 ಛೇ, ಬ್ಯಾಡ್ರಿ ಸರ್, ಅಲ್ಲಿ ಹೋಗೇ ಬ್ಯಾಡ್ರಿ. ಯಾಕಂದ್ರ ಆ ಮನ್ಯಾಗ ಒಂದು ಗಂಡು ಒಂದು ಹೆಣ್ಣು ರಾಕ್ಷಸ ಇದ್ದಂಗೆ. ನಿಮಗೆ ಈ ಸದ್ಯ ಹೋಗೋದ್ರಿ ಟೈಮ್ ಬ್ಯಾಡ್ರಿ, ಹೋಗೋದಂತೂ ಬ್ಯಾಡ. ನಮ್ಮಂಥವ್ರಿಗೆ ಶೇರಲ್ಲಾಗ್ರಿ, ನಿಮ್ಮಂಥವ್ರಿಗೆ ಪಾಡೇನ್ರಿ? ನಮ್ಮಂಥವ್ರು ಹಾಗ್ರೆ ಆಗ್ಬಿಡ್ತಾರ ಅವರು.
ನಿಜ ದಾನಪ್ಪ, ನಿನ್ನ ಮಾತು ಸತ್ಯ. ಹಾಗಿದ್ದರೆ ನಾನು ಬರುತ್ತೇನೆ.
ಅಲ್ರಿ ಸರ, ಸರ ಅಲ್ರಿ ಸರ್, ನಿಮ್ಮ ಕೈಯಾಗ ಒಂದು ಕಂಪ್ಯೂಟರ್ ನೌಕರಿ ಆದ್ರೆ ಕೊಡ್ರಿ ಸರ್ ನನಗೆ. ಅಲ್ಲ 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 ಅಲ್ಲ, ಕಂಪ್ಯೂಟರ್ ಕಂಪೌಂಡರ್ ನೌಕರಿ ಆದ್ರೆ ಕೊಡ್ರಿ ಸರ.
ಆಗಲಿ, ಇನ್ನೊಂದು ವಾರ ಬಿಟ್ಟು ನನ್ನ ಅಡ್ರೆಸ್ಸಿಗೆ ಪತ್ರ ಬರೆದು ಬಂದು ಬಿಡು. ತೆಗೆದುಕೋ ನನ್ನ ಅಡ್ರೆಸ್, ನಾನಿನ್ನು ಬರುತ್ತೇನೆ.
ಆಯ್ತು, ಹೋಗಿ ಬನ್ನಿ ಸರ್. ಆಯ್ತು ಸರ್, ಬರುತ್ತೆ. ಇದೇ ನಾಡು ಇದೇ ಬೀಡು, ಇದೇ ನಾಡು ಇದೇ ನಾಡು, ನನ್ನ ಸತೆ ಕಂಡರೆ ಈ.
ಶ್ವೇತಾ, ಪತಿ ಸೂತರು ಸುಖವಾಗಿದ್ದೀವೆಂದು ಹಾಕಿದ ಪತ್ರ ನೋಡಿದಾಕ್ಷಣ ಈ ಸೂರ್ಯಂದ್ರಿಗೆ ಅರಕಳಗೆ ನಿಲ್ಲಗದೆಲ್ಲ ಅರಮನೆಯಲ್ಲಿ. ನಿನ್ನ ಹುಡುಕಬೇಕೆಂಬ ಉದ್ದೇಶದಿಂದ ಆ ಹಾಳು ಸುಳ್ಳು ತ್ರಿವೇಣಿಗೆ ಸುಳ್ಳು ಹೇಳಿ ಇಂದು ಬೆಂಗಳೂರಿಗೆ ಹೊಂಟಿರುವೆ. ಈ ಹಸಿದ ಹೆಬ್ಬುಲಿ ಕಣ್ಣಿಗೆ ನಿನ್ನ ದೇಹ ಕಂಡ್ರೆ ಸಾಕು, ಚಂಗನೆ ಹಾರಿ ನಿನ್ನ ಚುಂಬುಗಳನ್ನು ಇಂಚಿಂಚಿಗೆ ಕಚ್ಚಿ ನನ್ನ ಕಾಮದ ತೀರಿಸಿಕೊಳ್ಳುತ್ತಾರೆ. ನನ್ನ ಹೆಸರು ಸೂರ್ಯೇಂದ್ರನೇ ಅಲ್ಲ.
ನೋಡು ಪ್ರಸಾದ್, ನೀನು ಹೇಳಿದಂತೆ ಪಟ್ಟಿಗಳನ್ನೆಲ್ಲ ಪೋಸ್ಟಿಗೆ ಕಳಿಸಿ ಬಂದಿರುವೆ.
ಸರಿಯಾಗಿ ಕೆಲಸ ಮಾಡಿದೆ ಶಿವು. ಶಿವು, ಹೀಗೆ ನಾವು ಇಲ್ಲಿ ಬಂದುದು ಯಾರಿಗೆ ಗೊತ್ತಾಗಬಾರ್ದು ಶಿವು.
ಅಂದರೆ?
ನೋಡು ಶಿವು, ಮುಂದಿನ ವಿಷಯ ಕೇಳಯ್ಯ. ನಿನ್ನ ಮನೆಯವರು ಕೂಡ ನಿನಗೆ ಗುರುತು ಹಿಡಿಬಾರದು ಅಂತ ಮುಖವಾಡವನ್ನು ಧರಿಸಿ ನಿನಗೆ ಮನೆಯವರಿಗೆ ಒಯ್ದು ಬಿಡುತ್ತೇನೆ.
ಈ ಹಳ್ಳಿ ಊರಿನಲ್ಲಿ ಮುಖವಾಡ ಎಲ್ಲಿಂದ ಸಿಗಬೇಕಯ್ಯ?
ಇದಕ್ಕೆ ನಿನಗೆ ಹುಚ್ಚ ಎನ್ನುವರು ಶಿವು. ಆ ಸಮಯಕ್ಕೆ ಅನುಗುಣವಾಗಿ ವೇಷವನ್ನು ಬದಲಿಸಿಕೊಂಡು ನೌಕರಸ್ಥರು ನಾವು. ನನ್ನ ಹತ್ತಿರ ಬೇಕಾದಷ್ಟು ಮುಖವಾಡವಿದೆ ಶಿವು. ನಿನಗೆ ಒಪ್ಪುವಂತ ಮುಖವಾಡವನ್ನು ಧರಿಸಿ ನಿನಗೆ ಬೆಂಗಳೂರಿಗೆ ಬಿಟ್ಟು ನಾನು ಮತ್ತೆ ಮರಳಿ ಬರುತ್ತೇನೆ. ನಡೆ ಶಿವು.
ಆಯ್ತು, ನಡೆ ಶಿವು, ಹೋಗೋಣ. ನಡೆ ಪ್ರಸಾದ್, ಹೋಗೋಣ.
ನಡೆ ಶಿವು, ಮನೆಗೆ ಹೋಗಿ ನಿನ್ನ ರೂಪವನ್ನು ಬದಲಿಸಿ ಬಿಡುತ್ತೇನೆ. ಬಾ ಶಿವು.
ಜಗದೀಶ್ವರ, ಇದೆಂತ ತಂದೆಯಪ್ಪ ಈ ನಮ್ಮ ಪರಿಸ್ಥಿತಿಯನ್ನ? ನಮ್ಮ ಯಾವ ತಪ್ಪಿಗೆ ಈ ಶಿಕ್ಷೆ ತಂದೆ? ಈಗ ನಾವೇನ್ ಮಾಡ್ಬೇಕು? ನನ್ನ ಮಗ ಹಾಗೂ ಈ ಎಳೆ ಕಂದ, ಈ ಹುಚ್ಚು ಗಂಡನನ್ನು ಕಟ್ಟಿಕೊಂಡು ಎಲ್ಲಿ ಹೋಗ್ಲಿ, ಅದೇ ಹೇಗೆ ಜೀವನ ಸಾಗಿಸ್ಲಿ? ದೇವ, ಈ ಹೆಣ್ಣಿಗೆ ನೀನೇ ಒಂದು ದಾರಿ ತೋರಿಸು ತಂದೆ, ದಾರಿ ತೋರಿಸು ಸ್ವಾಮಿ. ಬನ್ರಿ, ಬನ್ನಿ, ಇಲ್ಲಿ ಕುಳಿತುಕೊಳ್ಳಿ.
ಲೇ ದಾಸಿ, ನನಗೆ ಕುಳಿತುಕೊಳ್ಳೋ ಅಂತೀಯ? ನಾನು ರಾಜ, ನನಗೆ ಸಿಂಹಾಸನ ಬೇಕು, ಗಾಳಿ ಹೊಡೆಯಲು ಸೇವಕಿಯರು ಬೇಕು. ಇದು ಸ್ಮಶಾನ, ಇಲ್ಲೂ ಕೂಡಂತೀಯ? ನನ್ನ ರಾಣಿ ಕರೆ ಬರುತ್ತಾಳೆ.
ಅಮ್ಮ, ಶ್ರೀಮಂತರ ಲಗ್ನದಲ್ಲಿ ಊಟ ನೀಡಲಿಲ್ಲಮ್ಮ, ಬಡಿದು ಕಳಿಸಿದರು. ಹಸಿವು ತಾಳದೆ ವಿಷಯ ಏನಾದ್ರೂ ಕೊಟ್ಟಿದ್ದರೆ ಕುಡಿದು ಬರ್ತಿದ್ದೇನಮ್ಮ. ಮನ ಬಂದಂತೆ ಬಡಿದರಮ್ಮ, ಮನ ಬಂದಂತೆ ಬಡಿದರು.
ಹಾಗಾದ್ರೆ ಈ ಅನ್ನವನ್ನು ಎಲ್ಲಿಂದ ತಂದೆಯಪ್ಪ?
ಊಟ ಮಾಡಿದ ಎಲೆಯಲ್ಲಿ ಹೆಚ್ಚಾದ ಅನ್ನವನ್ನು ಮುಚ್ಚಿ ಹೋಗಿತ್ತಿರೋದನ್ನು ನೋಡಿ ಅಲ್ಲೇ ನಿಂತು ತಿನ್ನಲು ಬಂದ ನಾಯಿಗಳನ್ನು ಹೊಡೆದು ಈ ಮುಸುರೆ ಬಳೆದುಕೊಂಡು ಬಂದೇನಮ್ಮ. ಇದೇ ನಮ್ಮ ಪಾಲಿಗೆ ಅಮೃತ ಅಮ್ಮ, ಇದೇ ನಮ್ಮ ಪಾಲಿಗೆ ಅಮೃತ. ಅಪ್ಪಾಜಿ, ನೀವು ಊಟ ಮಾಡಿರಿ.
ಏ, ನನಗೆ ಬಂಗಾರದ ತಾಟ್ನಲ್ಲಿ ಊಟ ಕೊಡ್ರೋ, ಊಟ ಮಾಡ್ತೀನಿ.
ಬಂಗಾರದ ತಾಟಿನಲ್ಲಿ ಊಟ ಮಾಡೋ ಭಾಗ್ಯವನ್ನ ನಾವು ಪಡೆದುಕೊಂಡು ಬಂದಿಲ್ಲ ರೀ, ಪಡೆದುಕೊಂಡು ಬಂದಿಲ್ಲ. ಶ್ರೀಮಂತರು ಉಂಡು ಉಳಿಸಿದ ಈ ಮೊಸರೆಯನ್ನು ತಿನ್ನುವಂತ ಭಾಗ್ಯನ ನಾವು ಪಡೆದು ಬಂದಿದ್ದೇವೆ ಸ್ವಾಮಿ. ಕಂದ, ನೀವು ಊಟ ಮಾಡಪ್ಪ. ಸ್ವಾಮಿ, ನೀವು ಊಟ ಮಾಡಿ.
ಇಲ್ಲಮ್ಮ, ರೈತರಿಗೆ ಅನ್ನ ಕೊಡುವಳು ಈ ಭೂಮಿ ತಾಯಿ, ಮಕ್ಕಳಿಗೆ ಹಾಲುಣಿಸೋಳು ಜನ್ಮ ಕೊಟ್ಟ ನೀ ತಾಯಿ. ನೀವು ಊಟ ಮಾಡ್ರಮ್ಮ. ಅಯ್ಯೋ, ಮರೆತೇ ಬಿಟ್ಟಿದೆ, ಚಿಕ್ಕಮ್ಮ ಕೊಟ್ಟ ಬಿಸ್ಕೆಟು ನನ್ನ ಜೇಬಿನಲ್ಲಿದೆ, ಇದನ್ನ ನಾನು ತಿನ್ನುತ್ತೇನೆ, ನೀವು ಊಟ ಮಾಡ್ರಮ್ಮ. ಅಪ್ಪಾಜಿ, ನೀವು ಊಟ ಮಾಡ್ರಿ.
ಲೇ ಭಿಕಾರಿ, ಹಂಸ ತೂಲಿಕ ಕಲ್ಪದ ಮೇಲೆ ಕುಳಿತು ರಾಜ ನರ್ತಕಿಯರ ಜೊತೆ ಲಲ್ಲೆ ಹೊಡೆಯುತ್ತ ಊಟ ಮಾಡಬೇಕಾದ ನನಗೆ ಯಾರೋ ತಿಂದು ಬಿಸಾಕಿದ ಮುಸುರೆ ಎಂಜಲು ಕೊಡಲು ಬರ್ತೀಯಾ? <laughs> ನೀವೇ ಉಣ್ರಿ.
ಸ್ವಾಮಿ, ಹಸಿದ ಒಡಲಿಗೆ ಅಂತ ಆ ದೇವರು ಈ ತುತ್ತನ್ನ ಕೊಟ್ಟಾಗ ಇದನ್ನು ಕೂಡ ಭೂಮಿಗೆ ಚೆಲ್ಲಿ ಬಿಟ್ರಲ್ಲ ರೀ. ಆ ಧರ್ಮ ಕೊಟ್ಟಿದ್ದ ಕರ್ಮ ಕೊಚ್ಚಿಕೊಂಡು ಹೋದಂತಾಯ್ತಲ್ರಿ, ಕರ್ಮ ಕೊಚ್ಚಿಕೊಂಡು ಹೋದಂತಾಯ್ತಲ್ಲ.
ಅಮ್ಮ, ನಮ್ಮ ಒಡಲು ಸೇರಬೇಕಾದರೆ ಈ ಅನ್ನ ಬೂದಿಯ ಮಡಲು ಸೇರಿತಮ್ಮ. ಈ ಅನ್ನ ಉಣ್ಣುವ ಋಣ ದೇವರು ನಮ್ಮ ಹಣೆಯಲ್ಲಿ ಬರ್ದಿಲ್ಲಮ್ಮ. ಅಮ್ಮ, ಚಿಕ್ಕಮ್ಮನ ಬಿಸ್ಕೆಟ್ ತಿಂದಾಕ್ಷಣ ಏಕೋ ಸಂಕಟ ಹೋಗುತ್ತಿದೆ, ಚಕ್ರ ಬರುತ್ತಿದೆ, ನಿಲ್ಲಲಿಕ್ಕೆ ಆಗ್ತಿಲ್ಲಮ್ಮ ಸಂಕಟ. ಅಮ್ಮ, ಸಂಕಟ ನಿಲ್ಲಲಿಕ್ಕೆ ಆಗ್ತಿಲ್ಲಮ್ಮ. ಅಮ್ಮ, ಅಮ್ಮ,
ಇವ್ರಿಗೆ ಏನಾಯ್ತು? ನಾನೀಗ ಏನ್ ಮಾಡ್ಲಿ ಸ್ವಾಮಿ? ನಾನು ಇವನನ್ನ ಆದಷ್ಟು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಬರ್ತೀನಿ. ಅಲ್ಲಿವರೆಗೂ ನೀವು ಇಲ್ಲೇ ಇರಿ.
ಅಮ್ಮ, ಅಪ್ಪಾಜಿಯನ್ನು ಹಾಗೆ ಬಿಟ್ಟು ಬರಬೇಡಮ್ಮ, ಎಲ್ಲಿಯಾದ್ರೂ ಹೋಗಿ ಬಿಟ್ಟ ಕಂಬಕ್ಕೆ ಕಟ್ಟಿ ಬಾರಮ್ಮ.
ಆಗ್ಲಪ್ಪ, ಆಗ್ಲಿ.
ಅಯ್ಯೋ, ಸಂಕಟ ತಡೆಯಲಾರೆ, ಸಂಕಟ ಸಂಕಟ, ಅಯ್ಯೋ ಹೊಟ್ಟೆ ಉರಿ ಸಂಕಟ.
ಸ್ವಾಮಿ, ಸ್ವಾಮಿ, ಈ ಹಸುಗುಸನ ಇಲ್ಲೇ ಮಲಗಿಸಿಟ್ಟಿರ್ತೀನಿ. ಈ ಕಂದನ ಕಡೆ ನೋಡ್ತಾ ಇರ್ರಿ. ಮಗುನ ಜೋಪಾನ.
ಲೇ ಕಳ್ಳಿ, ನನ್ನನ್ನು ಕಂಡು ಅಣಕಿಸ್ತೀಯ? ನಿನ್ನ ಕುತ್ತಿಗೆ ಹೆಚ್ಚಿಗೆ ಬಿಟ್ಟೆನು. ನಾನು ರಾಜ, ನೀನು ಪಿಂಜರ್ ಖಾಜ. ಮಾತಾಡ್ತಾ ಇರೋಲೇ ರೋಜ. ಈ ರಾಜ ಬಂಟ, ಬೇಟೆಯಾಡಲು ಹೊಂಟ.
ಅಮ್ಮ, ನಿಲ್ಲಲಿಕ್ಕೆ ಆಗ್ತಿಲ್ಲಮ್ಮ, ಸಂಕಟವಮ್ಮ. ನಿಲ್ಲಲಿಕ್ಕೆ ಆಗ್ತಿಲ್ಲ, ಸಂಕಟವಮ್ಮ, ಸಂಕಟ.
ಅವರು ನಿಧಾನವಾಗಿ ಬರಪ್ಪ. ಈ ಬೆಂಗಳೂರಿನಲ್ಲಿ ಆಸ್ಪತ್ರೆ ಎಲ್ಲಿದೆ, ಯಾವ ಡಾಕ್ಟರ್ ಅಂತ ನನಗೊಂದು ಗೊತ್ತಿಲ್ಲಪ್ಪ. ನಾನೀಗ ಅದೆಲ್ಲಿ ಅಂತ ಹುಡುಕ್ಲಿ? ಅದು ಅಲ್ಲಿ ನೋಡು, ಯಾರೋ ಒಬ್ರಣ್ಣ ಕಿತ್ತ ಕಡೆಗೆ ಬರ್ತಾ ಇದ್ದಾರೆ. ಬರ್ಲಿ, ಅವರನ್ನ ಕೇಳಿ ನೋಡಿದ್ರಾಯ್ತು. ನೀ ಸ್ವಲ್ಪ ಸಮಾಧಾನ ಮಾಡಿಕೊಪ್ಪ, ಸಮಾಧಾನ ಮಾಡಿಕೊ.
ನಿಲ್ಲು ಶ್ವೇತಾ, ಬೇಟೆ ಹುಡುಕಿಕೊಂಡು ಬಂದ ಬೇಟೆಗಾರರ ಮುಂದೆ ಅರಿದ ಹರಿಣಿಯಂತೆ ಮೈಮರೆತು ಹೊರಟಿರುವೆಲ್ಲ.
ಅಣ್ಣ, ಅಣ್ಣ, ನೀನಾ? ನಾ ಹಾಕಿದ್ರ ಪತ್ರವನ್ನು ನೋಡಿ ಈ ನನ್ನ ತಂಗಿಗಾಗಿ ಇಲ್ಲಿವರೆಗೂ ಬಂದೆ ಅಣ್ಣ. ನಿನ್ನಿಂದ ತುಂಬಾನೇ ಉಪಕಾರ ಆಯ್ತಣ್ಣ. ಅಣ್ಣ, ಇಲ್ಲ ನೋಡಣ್ಣ, ನನ್ನ ಮಗನ ಮೈಯಲ್ಲಿ ಹುಷಾರಿಲ್ಲ. ನಡಿಯಣ್ಣ, ಮುಂದೆ ಆಸ್ಪತ್ರೆಗೆ ತೋರ್ಸೋಣವಂತೆ. ಅಣ್ಣ.
ಅಣ್ಣ ಎಂದ ಬಣ್ಣದ ಮಾತಿನಲ್ಲಿ ಮರಳು ಮಾಡುವ ಹೆಣ್ಣೆ, ನಾನಿನ್ನ ಕರೆದು ಒಯ್ದಲು ಬಂದಿಲ್ಲ. ಮಧುರಸ ತುಂಬಿರುವ ಮಾವಿನ ಹಣ್ಣಿಂತಿರುವೆ, ನಿನ್ನ ಗಲ್ಲವನ್ನು ಚುಂಬಿಸಬೇಕೆಂದು ಬಂದಿರುವೆ.
ಯಾಕಲೇ ಮಗನೇ, ನನ್ನ ತಾಯಿಗೆ ಯಾರು ದಿಕ್ಕಿಲ್ಲ ಅಂತ ಮಂಗ್ಯ ಹರಡಂಗೆ ಹರಡ್ತಿ. ಕೃಷ್ಣ ತನ್ನ ಮಾವನಾದ ಕಂಸನಂದು ಕೊಲ್ಲಾಕನ ಹಿಂದೆ ದಿನಲೇ ಮಗನೇ.
ಲೇ ಕೆಟ್ಟ ಹುಳವೇ, ಸ್ವರ್ಗ ನೀನು ಕಟ್ಟಿಟ್ಟ ಬುತ್ತಿ, ಸುಮ್ಮನೆ ಒದರಿ ಸಾಯಬೇಡ. ಶ್ವೇತಾ, ಏನನ್ನ ನೀವು ಹೇಳು, ಮುದ್ದಿನ ಮಗ ಬೇಕೋ ಅಥವಾ ಮುದ್ದಿಸಿ ಮೋಹಿಸಿ ಕೈ ಬಿಡುವ ನಾನು ಬೇಕು ಹೇಳು.
ಏನಪ್ಪ?
ಹೊಟ್ಟೆನಿಂದ ಅದೆಷ್ಟೇ ಕರುಣೆಯಿಂದ ಬೇಡ್ಕೊಂಡ್ರು ಕೂಡ ನೀನೊಬ್ಬ ಕನಿಕರವಿಲ್ಲದ ಕಟುಕ ಅಂತ ನನಗೆ ಈಗ ಅರ್ಥವಾಯ್ತು. ಕೇಳು, ಒಂದು ಮಣ್ಣಿನ ಮಡಿಕೆಗೆ ರೂಪ ಕೊಟ್ಟ ಹೊಸ ಬಣ್ಣವನ್ನು ಹಚ್ಚಿ ಹಣ ಕೊಟ್ಟು ಕೊಂಡುಕೊಂಡಾದ ತಕ್ಷಣ ಅದನ್ನು ನೆರಳಕ್ಕೆ ಬಿದ್ದಿದ್ದು ನಿಜವಾದ್ರೆ ಆ ಮಣ್ಣಿನ ಮಡಿಕೆ ಒಡೆಯದೇ ಇರೋದಿಲ್ಲವೋ, ಒಡೆಯದೇ ಇರೋದಿಲ್ಲ. ಅದೇ ರೀತಿ ಹೆಣ್ಣಿನ ಜೀವನ ಕೂಡ ಹೌದು. ದಯವಿಟ್ಟು ಈ ಹೆಣ್ಣಿನ ಬಾಳನ್ನ ಹಾಳು ಮಾಡಬೇಡ, ನನ್ನ ಜೀವನವನ್ನ ಮಣ್ಣಾಗಿಸ್ಬೇಡಪ್ಪ, ಮಣ್ಣಾಗಿಸ್ಬೇಡ.
ತಂಗಿ, ರಾವಣನ ತಂಗಿ ಶೂರ್ಪನಖಿಗೆ ತಂಗಿ ಅನ್ಬೇಕು. ನಿನ್ನಂತ ಬಣ್ಣದ ಹೆಣ್ಣಿಗೆ ತಂಗಿ ಅಂದ್ರೆ ಈ ಗಂಡು ಜಾತಿಗೆ ಭಂಗ ಬರ್ತದೆ. ನೋಡು ಶ್ವೇತಾ, ಮಡಿಕೆ ಒಡೆದ ಮೇಲೆ ಮರಳಿ ಮಡಿಕೆ ಆಗೋದು ಸಾಧ್ಯವೇ ಇಲ್ಲ. ಈ ಸೂರ್ಯಂದ್ರ ಕೈಯಲ್ಲಿ ಸಿಕ್ಕ ಹೆಣ್ಣು ಪ್ರತಿವರ್ತಿ ಆಗೋದು ಸಾಧ್ಯವೇ ಇಲ್ಲ. ನೀನು ಒಪ್ಪಿ ಸುಖ ನೀಡಿದರೆ ನಿನ್ ಪತಿ ಸೂತರರು ಸಾಕುತ್ತೇನೆ. ಒಪ್ಪದೇ ಹೋದರೆ ನನ್ನ ಆಸೆ ತೀರಿಸಿಕೊಂಡು ವಿಷಯ ಇರುತ್ತೇನೆ.
ಏ ನಾಯಿ, ಒಂಟಿಯಾಗಿ ಸಿಕ್ಕ ಹೆಣ್ಣಿನ ಮುಂದೆ ಪೌರುಷ ತೋರಿಸುವ ನೀನೊಂದು ಗಂಟ್ಲಲ್ಲಿ ನನ್ನ ತಾಯಿಗೇನಾದ್ರೂ ಮುಟ್ಟಿದ್ರೆ ಈ ಸಿಂಹದ ಮರಿ ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ.
ಸಿಂಹದ ಮರಿ ಅಲ್ಲ, ಸ್ವಹಾನದ ಮರಿ.
ಅಮ್ಮ ಸಾಯ್ತೇನಮ್ಮ, ಚಕ್ರ ಬರುತ್ತಿದೆ ಅಮ್ಮ, ಅಮ್ಮ ಸಾಯ್ತೇನಮ್ಮ.
ದಯವಿಟ್ಟು ಅವನನ್ನ ಹೊಡಿಬೇಡ ಅಣ್ಣ. ಹಿಂದೆ ಆ ಪರಮೇಶ್ವರ ಭಕ್ತ ಮಾರ್ಕಂಡೇಯನ ಭಕ್ತಿಗೆ ಬಿಚ್ಚಿ ಪ್ರಾಣವನ್ನೇ ದಾನ ಮಾಡದಂತೆ, ಅದೇ ರೀತಿ ಸಾವಿರ ದೌಡೆಯಲ್ಲಿರುವ ಈ ನನ್ನ ಮಗನನ್ನ ನೀನೇ ಹೇಗಾದ್ರೂ ಮಾಡಿ ಕಾಪಾಡಣ್ಣ.
ಪರಮೇಶ್ವರ ಎಲ್ಲಿದ್ದಾನೆ ಆ ನಿನ್ನ ಪರಮೇಶ್ವರ? ಹುಚ್ಚ ಶಿಲ್ಪಿಯೊಬ್ಬ ಕೆತ್ತಿದ ಕಲ್ಲಿನ ಶಿಲೆ ಬರ್ತದೆ ನಿನ್ನ ಹಿಂದೆ.
ಕಲ್ಲು ಶಿಲೆ ಎಂದು ಹೇಳಬೇಡ ಮಗನೇ. ಭಕ್ತ ಪ್ರಹ್ಲಾದನ ಭಕ್ತಿಗೆ ಮೆಚ್ಚಿ ಕಲ್ಲಿನ ಕಂಬವನ್ನೇ ಕಿತ್ತು ಬಂದು ಸಂಹರಿಸಿಲ್ಲವೇ ಹಿರಣ್ಯಕಶಿಪುವನ್ನು? ಹಾಗೇ ಕೂಡ ನಮ್ಮ ದೇವರು.
ಉಸಿರು ಎತ್ತಿದರೆ ಸಾಕು ಮಗನೇ, ನೀನು ಇಲ್ಲಿ ಹೋಗದೇ ಬಿಡ್ತೀನಿ. ಶ್ವೇತಾ, ಏನನ್ನು ವ್ಯಾಪಗಳು?
ಬೇಡ ಬೇಡ, ನಿನ್ನ ಕೈ ಮುಗಿತೀನಿ, ನನ್ನ ಮಗನನ್ನೇನು ಮಾಡಬೇಡ. ಬೇಕಿದ್ರೆ ನನ್ನ ಶೀಲ ಹಾಳಾದ್ರೂ ಕೂಡ ಚಿಂತೆ ಇಲ್ಲ, ನನ್ನ ಮಗನ ಪ್ರಾಣವನ್ನು ಮಾತ್ರ ತೆಗಿಬೇಡ, ಬಿಟ್ಟು ಬೇಡ ಅವನನ್ನ.
ಈ wonderful speaking Shweta, wonderful speaking. ಈ ಹೂವಿನ ಮಕರಂದ ಇರುವ ಸಂಯೋಗ ಇಂದು ಒದಗಿ ಬಂದಿದೆ. ಬಾ, ಮೆರೆಗೆ ಹೋಗೋಣ.
ಅಮ್ಮ, ಒಂದು ದಿನ ಹುಟ್ಟಿ ಮತ್ತೊಂದು ದಿನ ಸಾಯಿ ಹೇಸಿ ಜೀವಕ್ಕೆ ಅಂಜಿ ನಿನ್ನ ಶೀಲವನ್ನು ಕಳೆದುಕೊಳ್ಳಬೇಡಮ್ಮ. ಹೆತ್ತ ಮಗನನ್ನು ತುಂಡು ತುಂಡು ಕತ್ತರಿಸಿದರೂ ಕೂಡ ತನ್ನ ಶೀಲವನ್ನು ಉಳಿಸಿಕೊಂಡ ಕಳ್ಳಿಮಟ್ಟಿ ಕಾಶಿಬಾಯಿ ಅವಳು ನಿಜವಾದ ತಾಯಿ. ನೀನು ತಾಯಿ ಅಲ್ಲ.
ನಿಜ ಮಗು, ನಿಜ ನಿನ್ನ ಮಾತು. ನಾನು ಪತಿವ್ರತೆಯಾಗಿ ಮಾಡ್ಬೇಕು, ನಿಜ. ನಾನು ಪತಿವ್ರತೆಯಾಗಿಯೇ ಬಾಳ್ತೀನಿ. ಏ ಚಾಂಡಾಲ, ನೀನೇನಾದ್ರೂ ಒಂದ್ ಹೆಜ್ಜೆ ಮುಂದಿಟ್ಟು ಬಂದು ನನ್ನ ಸೀರೆ ಸೆರಗಿಗೆ ಕೈ ಹಚ್ಚಿದ ನಿಜವಾದ್ರೆ ನಿನ್ನನ್ನ ಕೊಚ್ಚಿ ಹಾಕಿಬಿಡ್ತೀನಿ ಅಷ್ಟೇ. ನೀನೇನೇ ಹೇಳಿದ್ರು ಕೂಡ ಈ ಹೆಣ್ಣು ಒಲ್ದಿರಿ ನಾರಿ ಮುರಿದ್ರೆ ಮಾರಿ ಅಂತ ಯಾವುದೇ ಕಾರಣಕ್ಕೂ ಮರೆತು ಮಾತಾಡಬೇಡ ಜಗದೀಶ.
ನಿಲ್ಲು ಶ್ವೇತ, ಸಾಯಲೇಬೇಕು ನಿನ್ನ ಜಗದೇಶ, ಇವನೆದರ ಆಗಲೇಬೇಕು ನಿನ್ನ ಶೀಲದ ನಾಶ.
ಬಿಡು, ನನ್ನ ತಾಯಿ ಬಿಟ್ಬಿಡು, ಇಲ್ಲದಿದ್ದರೆ ನಿನ್ನ ಕಲ್ಲಿನಿಂದ ಹೊಡೆದು ಸಾಯಿಸ್ತೇನೆ.
ಕಲ್ಲಿನಿಂದ ಹೊಡೆದುಕೊಳ್ಳೋದಕ್ಕೆ ಇದು ಮುಸ್ಲಿಂ ರಾಷ್ಟ್ರವಲ್ಲ, ಹಿಂದೂಸ್ತಾನ್. ನೀನು ಕರೆದಾಗ ಬಂದು ಬಿಡಿಸಿಕೊಳ್ಳೋದಕ್ಕೆ ಇದು ಕಲಬುರಗಿನಲ್ಲ, ವಿಜಯಪುರನಲ್ಲ. ನೋಡು ಶ್ವೇತಾ, ನಿನ್ನ ಕೆಡವಿ ಕೆಡಿಸಿದರು ಕಂಡು ಕಾಣದಂತೆ ಹಿಂದಿನಿಂದ ಮುಖ ಮುಚ್ಕೊಂಡು ಹೋಗುವ ಈ ಸಮಾಜದಲ್ಲಿ ಅಳುವ ಈ ನಿನ್ನ ಅರ್ಥನಾದಾಗ ನನಗೆ ನರ್ತನ. ಯಾರು ಬರ್ತಾರೆ ಬರಲಿ.